darshan ಬಚಾವ್ಗೆ ಯತ್ನಿಸಿದವರಿಗೂ ಸಹ ತನಿಖೆಯ ಬಿಸಿ ತಟ್ಟುತ್ತಾ? ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ darshan ಅನ್ನ ಬಚಾವ್ ಮಾಡೋದಕ್ಕೆ ಕೆಲವೊಂದಿಷ್ಟು ಜನ ಪ್ರಯತ್ನ ಪಟ್ಟಿದ್ದಾರೆ, ಅವರಿಗೂ ಸಹ ತನಿಖೆ ಬಿಸಿ ತಟ್ಟುತ್ತಾ? darshan ಜೊತೆ ಮಾತನಾಡಿದವರ ಮನೆಗೆ ಬರುತ್ತೆ ಖಾಕಿ ನೋಟಿಸ್. ರೇಣುಕಾ ಸ್ವಾಮಿ ಕೊಲೆ ನಂತರ ಹಲವರ ಸಂಪರ್ಕ ಮಾಡಿದ್ರು darshan. ಈ ಕೊಲೆಯನ್ನ ಮುಚ್ಚಾಕೋ ನಿಟ್ಟಿನಲ್ಲಿ ಸೋಮವಾರದ ಬಳಿಕ ನೋಟಿಸ್ ನೀಡೋದಕ್ಕೆ ಪೊಲೀಸರು ಈಗ ನಿರ್ಧಾರ ಮಾಡಿದ್ದಾರೆ. ಎಷ್ಟೇ ಪ್ರಭಾವಿಗಳಾದ್ರೂ ಬಿಡಲ್ಲ ಅಂತಿದ್ದಾರೆ ಪೊಲೀಸರು. ಯಾವ ಕಾರಣಕ್ಕೆ ಸಂಪರ್ಕ ಅಂತ ಬಾಯಿ ಬಿಡದ darshan. darshan ಸಂಪರ್ಕಿಸಿದವರ ಮನೆಗೆ ನೋಟಿಸ್ ಕೊಡೋದಕ್ಕೆ ಈಗಾಗಲೇ ಪ್ಲಾನ್ ಮಾಡಿದ್ದಾರೆ. ನೋಟಿಸ್ ನೀಡಿ ತನಿಖೆಗೆ ಹಾಜರಾಗೋದಕ್ಕೆ ಸೂಚನೆ ನೀಡುವಂತಹ ಸಾಧ್ಯತೆ ಇದೆ. ಬಹುತೇಕ ವಾಟ್ಸ್ಆಪ್ ಕಾಲ್ ಮೂಲಕವೇ ಮಾತನಾಡಿದ್ದಾರೆ darshan. ಯಾಕೆ ಮಾತನಾಡಿದ್ರಿ ಅವ್ರ ಜೊತೆ ಅಂತ ಕೇಳಿದ್ರೆ ಉತ್ತರ ಕೊಡ್ತಾ ಇಲ್ಲ ಸರಿಯಾಗಿ darshan. ಹಾಗಾಗಿ ಯಾರ ಜೊತೆ ಮಾತನಾಡಿದ್ರು ಅವರಿಗೆ ನೇರವಾಗಿ ನೋಟಿಸ್ ಕೊಟ್ಟು ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಈಗ ಪೊಲೀಸರು ತಯಾರಿಯನ್ನ ಮಾಡ್ತಾ ಇದ್ದಾರೆ. ಎಷ್ಟೇ ಪ್ರಭಾವಿ ನಾಯಕರಾಗಿದ್ರು ಸಹ ಬಿಡೋ ಮಾತೇ ಇಲ್ಲ ಅಂತ ಪೊಲೀಸರು ಈಗ ಅವರಿಗೂ ಸಹ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ನಡೆಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗ darshan ಈ ಕೊಲೆ ಕೇಸ್ನಲ್ಲಿ ಬಚಾವಾಗೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಅದರಲ್ಲೂ ಪ್ರಭಾವಿ ನಾಯಕರ ಜೊತೆಯಲ್ಲೂ ಸಹ ಮಾತುಕತೆ ನಡೆಸಿದ್ದಾರೆ ಫೋನ್ನಲ್ಲಿ. ಆದ್ರೆ ಯಾಕೆ ಮಾತನಾಡಿದ್ರಿ ಅವ್ರ ಜೊತೆ ಅಂತ ಇನ್ನೂ ಸಹ ಹೇಳಿಲ್ಲ ಪೊಲೀಸರ ಮುಂದೆ. ಹಾಗಾಗಿ ಪ್ರಭಾವಿ ನಾಯಕರು ಯಾರಿದ್ದಾರೆ, ಅವತ್ತು darshan ಜೊತೆ ಯಾರೆಲ್ಲ ಮಾತನಾಡಿದ್ರು ಅವರಿಗೂ ಸಹ ನೋಟಿಸ್ ನೀಡ್ತಾರಾ?
ಖಂಡಿತ ಪ್ರಗತಿ, ಆ ನಿಟ್ಟಿನಲ್ಲಿ ಪೊಲೀಸ್ ಮೂಲಗಳಿಂದ ಸ್ಪಷ್ಟವಾದಂತಹ ಮಾಹಿತಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಕಳೆದ ಶನಿವಾರ ಏನು ರೇಣುಕಾ ಸ್ವಾಮಿನ ಕರ್ಕೊಂಡ್ ಬಂದು ಸಂಜೆ ಅವ್ರನ್ನ ಅಲ್ಲಿ ಆ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿ ಹತ್ಯೆ ಮಾಡ್ಲಾಗತ್ತೆ. ಹತ್ಯೆ ಮಾಡಿದ ನಂತರ darshan ಸಾಕಷ್ಟು ಜನರ ಜೊತೆ ಮಾತನಾಡಿದ್ದಾರೆ ಅನ್ನುವಂಥದ್ದು. ಅದು ಯಾವ ಕಾರಣಕ್ಕೆ ಅಂದ್ರೆ, ಒಂದು ಸಾಕ್ಷಿಗಳನ್ನ ತೀರಿಸುವಂತಹದ್ದು, ಮತ್ತೆ ಇನ್ನೊಂದು ಈ ಕೇಸ್ನಿಂದ ತಾವು ಅರೆಸ್ಟ್ ಆಗದೆ ರೀತಿ ಏನು ಬಚಾವ್ ಮಾಡಿ ಅಂತೇಳಿ ಹಲವು ನಾಯಕರ ಜೊತೆ ಹಲವು ವ್ಯಕ್ತಿಗಳ ಜೊತೆ ಮಾತನಾಡಿದ್ದಾರೆ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಈಗಾಗಲೇ ಆ ಪೊಲೀಸ್ಗೆ ಮಾಹಿತಿಗಳು ಸಿಕ್ಕಿರುವಂತದ್ದು. ಆ ಒಂದು ಕಾಲ್ ಲಿಸ್ಟ್ ನ ಆ ಒಂದು ಪಟ್ಟಿಯನ್ನ ಈಗಾಗಲೇ ಸಿದ್ಧ ಮಾಡ್ಕೊಂಡಿದ್ದಾರೆ. ಅವರ ಜೊತೆ ಯಾರ್ಯಾರ ಜೊತೆ ಯಾಕೆ ಮಾತನಾಡಿದ್ರಿ, ಅದರ ಉದ್ದೇಶಗಳೇನು ಅನ್ನೋ ನಿಟ್ಟಿನಲ್ಲಿ ಬಾಯಿ ಬಿಡಿಸಿದ ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದ್ದು. ಆದ್ರೆ darshan ನಾ ಯಾರ್ಯಾರ ಜೊತೆ ಮಾತನಾಡ್ದೆ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇಲ್ಲ. ಮತ್ತೆ ತಮ್ಮ ಇಂತಿಂತವ್ರ ಜೊತೆ ಈ ನಂಬರ್ಗೆ ಮಾತನಾಡಿದ್ರಿ ಅಂತೇಳಿ ಅವ್ರ ಮುಂದೆ ನಂಬರ್ನ ಇಟ್ಟು ಪಟ್ಟಿಯನ್ನ ಇಟ್ಟು ಪ್ರಶ್ನೆ ಕೇಳಿದ್ರು ಕೂಡ ಸರಿಯಾದಂತ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಹಾಗಾಗಿ ಪೊಲೀಸರು ಒಂದು ನಿರ್ಧಾರ ಮಾಡಿದ್ದಾರೆ, ಈ ಆರೋಪಿಗಳ ಕಸ್ಟಡಿ ಮುಕ್ತಾಯ ಆದ ನಂತರ ಆ ಪಟ್ಟಿಯಲ್ಲಿರುವಂತ ಎಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟು ಕರೆದು ಅವರ ಜೊತೆ ಏನ್ ಮಾತನಾಡಿದ್ರಿ, ಏನು ಯಾಕೆ ನಿಮ್ಗೆ ಕರೆಯನ್ನ ಮಾಡಿದ್ರು, ಆ ನಿಟ್ಟಿನಲ್ಲಿ ಮತ್ತೆ ಕರೆ ಮಾಡಿದ ಉದ್ದೇಶ ಏನಾಗಿತ್ತು ಮತ್ತೆ ಆ ಸಂಬಂಧಪಟ್ಟಂತೆ ತಾವುಗಳೇನಾದ್ರೂ ಪ್ರಯತ್ನಗಳನ್ನ ಮಾಡಿದೀರಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಅದು ಒಳ್ಳೆಯ ಉದ್ದೇಶಕ್ಕೆ ಕರೆ ಮಾಡಿದಾರ ಅಥವಾ ಈ ಕೇಸ್ನಿಂದ ಬಚಾವಾಗ್ಲಿಕ್ಕೆ ಅಥವಾ ರಕ್ಷಣೆ ಮಾಡ್ಲಿಕ್ಕೆ ಒಂದು ಏನೋ ಒಳಸಂಚನ್ನ ಮಾಡ್ಲಿಕ್ಕೆ ಕರೆಯನ್ನು ಮಾಡಿದಾರ, ಅದೆಲ್ಲವೂ ಕೂಡ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ಮಾಡಿದ ನಂತರವಷ್ಟೇ ನಮಗೆ ಗೊತ್ತಾಗಬೇಕಾಗಿರುವಂತದ್ದು. ಅದು ಎಷ್ಟೇ ಪ್ರಭಾವಿಗಳಾಗ್ಲಿ ಯಾರೇ ಆಗ್ಲಿ ಯಾರನ್ನೂ ಇದರಲ್ಲಿ ಬಿಡುವ ಮಾತೇ ಇಲ್ಲ. ಎಲ್ಲರಿಗೂ ನೋಟಿಸ್ ಅನ್ನ ಕೊಡ್ತೇವೆ, ಎಲ್ಲರೂ ಕೂಡ ಪೊಲೀಸ್ ಠಾಣೆಗೆ ಬಂದು ಉತ್ತರವನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸರಿಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಈಗಿರುವಂತ ಪ್ರಶ್ನೆ, darshan ಕೊಲೆ ಆದ ನಂತರ ಹಲವು ರಾಜಕಾರಣಿಗಳ ಜೊತೆ ಮಾತನಾಡಿದ್ದಾರೆ ಅನ್ನುವಂಥದ್ದು. ಈ ಕೇಸ್ನಲ್ಲಿ ಆತನನ್ನ ಬಚಾವ್ ಮಾಡಿ ಅಂತೇಳಿ ಏನು ಸಚಿವರು, ಶಾಸಕರುಗಳು ಸೇರಿದಂತೆ ಕೆಲವು ಪ್ರಭಾವಿ ಹಣವಂತರ ಜೊತೆ ಮಾತುಕತೆಯನ್ನ ಮಾಡಿರುವಂತದ್ದು. ಸೊ ಅವರೆಲ್ಲರಿಗೂ ಕೂಡ ನೋಟಿಸ್ ಅನ್ನ ಕೊಡ್ತಾರ ಅನ್ನುವಂತ ಪ್ರಶ್ನೆಗೆ ಎಲ್ರಿಗೂ ಕೊಡ್ತೇವೆ ಅನ್ನುವಂಥದ್ದು ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ತನಿಖೆಯ ಬಿಸಿ ತಟ್ಟುವಂತ ಸಾಧ್ಯತೆ ಇರುವಂತದ್ದು. ಅವರಿಗೆ ಕೇವಲ ಫೋನ್ ನಲ್ಲಿ ಅಲ್ಲ, ಅಂದ್ರೆ ಅವರ ಮನೆಗೆ ನೋಟಿಸ್ ಅನ್ನ ಕೊಡುವ ಮೂಲಕ ಇಂಥದ್ದೇ ಸಮಯಕ್ಕೆ ತಾವು ಬರಬೇಕು, darshan ಜೊತೆ ಮಾತನಾಡುವಂತ ವಿಚಾರಗಳೇನು ಅನ್ನುವಂಥದ್ದನ್ನ ಹೇಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ನೋಟಿಸ್ ಅನ್ನ ಕೊಡ್ತೇವೆ. ಈ ಕೇಸ್ನಲ್ಲಿ ಯಾರನ್ನೂ ಕೈ ಬಿಡುವಂತ ಮಾತೇ ಇಲ್ಲ. ಅವರು ಸಾಕ್ಷಿಗಳಾಗಬಹುದು ಅಥವಾ ಒಳಸಂಚನ್ನ ರೂಪಿಸಿದಂತವರಾಗಿರ್ಬೋದು ಅಥವಾ ಕೇಸಿನ ಹಾದಿ ತಪ್ಪಿಸುವ ಪ್ರಯತ್ನ ಮಾಡಿದಂತವರಾಗಿರ್ಬೋದು, ಯಾರನ್ನೂ ಕೂಡ ನಾವು ಬಿಡುವಂತ ಮಾತೇ ಇಲ್ಲ. ಅವ್ರು ಎಷ್ಟೇ ಪ್ರಭಾವಿಗಳಾಗ್ಲಿ ಯಾರೇ ಆಗಿರ್ಲಿ ಅವರ ವಿರುದ್ಧ ನಾವು ಕ್ರಮವನ್ನ ತೆಗೆದುಕೊಳ್ತೇವೆ. ಆ ನಿಟ್ಟಿನಲ್ಲಿ ಒಂದು ತನಿಖೆಯನ್ನ ಮುಂದುವರಿಸ್ತೇವೆ ಅನ್ನುವಂಥದ್ದು. ಮತ್ತೆ ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿದ್ದ ಸಂದರ್ಭದಲ್ಲಿ ಅವರನ್ನ ಪ್ರಶ್ನೆ ಮಾಡಿ, ಯಾಕೆಂದ್ರೆ ಒಂದು ಲಿಮಿಟೆಡ್ ಪೀರಿಯಡ್ ಇರುತ್ತೆ. ಸೊ ಈ ಸಮಯವನ್ನ ಬಿಟ್ರೆ ಮತ್ತೆ ಆರೋಪಿಗಳು ತಮ್ಮ ವಶಕ್ಕೆ ಸಿಗೋದಿಲ್ಲ, ಕೋರ್ಟ್ ಕೂಡ ಅವಕಾಶವನ್ನ ಕೊಡೋದಿಲ್ಲ. ಹಾಗಾಗಿ ಇವರ ಒಂದು ಏನು ಆರೋಪಿಗಳ ವಿಚಾರಣೆ ಈಗ ಆದ್ಯತೆ ಇರುವಂತದ್ದು. ಅವರಿಂದ ಪ್ರಶ್ನೆಯನ್ನ ಮಾಡ್ತೇವೆ, ಅವರಿಂದ ಮಾಹಿತಿಯನ್ನ ಪಡಿತೇವೆ.
Right,
ಮತ್ತೆ ಆರೋಪಿಗಳಿಂದನೇ ಯಾರ್ಯಾರ ಪ್ರಭಾವಿಗಳ ಜೊತೆ ಮಾತನಾಡಿದೆ ಅನ್ನುವಂಥದ್ದನ್ನ ಬಾಯ್ ಬಿಡಿಸೋ ಪ್ರಯತ್ನಗಳಾಗ್ತಿದೆ. ಒಂದು ಬಾಯ್ ಬಿಡದೇ ಇದ್ರು ಕೂಡ ಸಿಗುವಂತ ಟೆಕ್ನಿಕಲ್ ಎವಿಡೆನ್ಸ್ ಇಟ್ಕೊಂಡು ಎಲ್ಲರಿಗೂ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ಮಾಡ್ತೇವೆ ಅನ್ನುವಂತ ಮಾಹಿತಿಯನ್ನ ಪೊಲೀಸ್ ಮೂಲಗಳು ಹೇಳ್ತಾ ಇದೆ.
okay,
ಪ್ರಗತಿ.
yes Ramesh, ಸಂಪರ್ಕದಲ್ಲಿರಿ, ಇನ್ನಷ್ಟು ಅಪ್ಡೇಟ್ಸ್ ಪಡ್ತಾ ಹೋಗ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.